ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಸೂರ್ಯೋದಯ ಭಾರಿ ಚಂದ ಆಗತೈತ್ರಿ. ಎರಡು ತೆಂಗಿನ ಗಿಡದ ನಡುವೆ ಎಷ್ಟು ಚಂದ ಕಾಣತದ ಸೂರ್ಯ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಬರ್ರಿ ಇವತ್ತಿನ ಲಾಗು ಬೆಳಗ್ಗೆಯಿಂದ ಶುರು ಮಾಡ್ಕೊಂಡೇನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಇವತ್ತು ಯಜಮಾನ್ರು ದಿನ ಹವಾಮಾನ ರಾತ್ರಿ ಮತ್ತು ಸಂಜೆ ಸ್ವಲ್ಪ ಮಳೆ ಇರ್ತೈತಲ್ರಿ, ಬೆಳಿಗ್ಗೆ ಪೂರ್ತಿ ತಂಪು ವಾತಾವರಣ ಇರ್ತೈತಿ. ಹಾಗಾಗಿ ಇಷ್ಟು ದಿವ್ಸ ಹೋಗೋಕ್ಕಿಂತ ಇವಾಗ ಇನ್ನೂ ಒಂದು ಅರ್ಧ ಗಂಟೆ ಬೇಗ ಹೋಗಿರ್ತಾರೆ ಅಂಗಡಿಗೆ. ಯಾಕಂದ್ರೆ ಹವಾಮಾನ ಭಾಳ ಕೋಲ್ಡ್ ಇರ್ತಲ್ರಿ, ಗಿರಾಕಿ ಇರತ್ತೆ ಅಂತೇಳಿ ಬೇಗ ಹೋಗಿರ್ತಾರೆ. ನಾನು ಎದ್ದಿದ್ದು ಆರೂವರೆ. ತನು ಮನು ಇನ್ನೂ ಎದ್ದಿದ್ದಿಲ್ಲ ಇವತ್ತು. ತಂಪು ವಾತಾವರಣ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ. ಈ ಥರ ವಾತಾವರಣ ಇದ್ರೆ ಏನೋ ಮನ್ಸಿಗೇನೋ ಒಂಥರ ಉಲ್ಲಾಸ ಉತ್ಸಾಹ ಇರ್ತೈತಿ. ಪಟ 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 ಕೆಲಸ ಮಾಡ್ಕೋಬೇಕು ಅನಿಸ್ತೈತಿ. ಒಟ್ಟಿನಲ್ಲಿ ಜೋಶಲ್ಲಿ ಎದ್ದೇಳ್ಬೋದು. ಒಳ್ಳೆ ಮಾರ್ನಿಂಗ್ ಎದ್ದು ಅವರು ಹೋಗಿದ್ರು ಅಂಗಡಿಗೆ. ನಾನು ಕೆಲಸ ಶುರು ಮಾಡಿಕೊಂಡೆ. ಬೆಳಗಿನ ಕೆಲಸ ಹೊರಗಿಂದೆಲ್ಲ ಗುಡಿಸಿ ಈಗೆಲ್ಲ ನೀರು ಗೊಜ್ಜಿ ಇವತ್ತು ರಂಗೋಲಿ ಹಾಕಾಕತ್ತಿಲ್ಲ ರೀ ನಾನು. ರಂಗೋಲಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮತ್ತು ಈಗ ಎಂಟು ಗಂಟೆಗೆ ನೀರು ಬರ್ತಾವೆ, ಹಾಕಿದ್ದೆಲ್ಲ ನೀರಾಗ ತೊಳೆದು ಹೋಗ್ಬಿಡ್ತೈತಿ. ಹಾಗಾಗಿ ಲಾಸ್ಟಿಗೆ ನಾ ಪ್ರತಿ ಶುಕ್ರವಾರನ ಹಂಗೆ ಮಾಡೋದು. ಶುಕ್ರವಾರ ಮತ್ತು ಮಂಗಳವಾರ ನೀರು ಬಂದು ಹೋದ್ಮೇಲೆ ನಾನು ರಂಗೋಲಿ ಹಾಕ್ತೀನಿ. ಎದ್ಗುಟ್ಲೆ ಹಾಕಿರಲ್ಲ, ಮಿಕ್ಕಿದ ದಿವ್ಸ ಹಾಕ್ತೀನಿ. ಅದೆಲ್ಲ ಮಾಡಿಕೊಂಡು ಬಂದೆ ಸ್ನೇಹಿತರೆ. ಒಳಗಡೆ ಇವ್ರು ಇನ್ನೂ ಎದ್ದಿದ್ದಿಲ್ಲ. ಪೌಣೆ ಏಳು ಗಂಟೆ ಆದರೂ ಕೂಡ ಮಲಗಲಿ ಅಂತ ಸುಮ್ಮನೆ ಬಿಟ್ಟಿದ್ದೆ. ಹಾಗೆ ಶಾರ್ಟ್ಸ್ ಅದೆಲ್ಲ ಹಾಕಾಕತ್ತೀನಿ, ಅವಕ್ಕೂ ನೋಡಿ ಸಪೋರ್ಟ್ ಮಾಡಿರಿ. ಆಮೇಲೆ ಎಲ್ಲದ್ರಾಗೂ ಒಂದೊಂದು ಕೊಂಕು ಹುಡ್ಕೋರಿಗೆ ನಾನು ಏನು ಮಾಡೋಕ್ಕಾಗೋದಿಲ್ಲ. ನಾವು ಮಾಡಲ್ಲ ಅಂತೇಳಿ ಅಂಥದ್ದನ್ನ ಒಳ್ಳೇದನ್ನ ತೋರಿಸ್ಬಾರ್ದಂತ ಏನೋ ಎಲ್ಲೂ ರೂಲ್ಸ್ ಇಲ್ಲಲ್ಲ. ಒಳ್ಳೇದನ್ನು ತೊಗೊಂಡು ಏನೋ ಒಂದು ತೋರಿಸ್ದಾಗ ಅದನ್ನು ಒಳ್ಳೆ ರೀತಿಯಾಗಿ ತೊಗೊಳ್ದನ ಅದ್ರಾಗ ಕೊಂಕು ಹುಡುಕ್ತಾರಲ್ಲ, ನಂಗೆ ಭಾಳ ಬೇಜಾರಾಗತ್ತೆ ರೀ. ಹಾಗಾಗಿ ನಾನು ಅವನ್ನ ಯಾವ ಥರ ಕಮೆಂಟ್ ಇರುತ್ತೋ ಅದೇ ರೀತಿ ಅದೇ ಶೈಲಿ ಒಳಗೆ ನಾನು ರಿಪ್ಲೈ ಕೊಡ್ತೀನಿ. ಯಾಕಂದ್ರೆ ನೀವು ಒಂದು ಒಳ್ಳೇದೇನೋ ಹೇಳಿದ್ರೆ ನಾನು ಅದನ್ನ ಕರೆಕ್ಟಾಗಿ ತೊಗೊಂಡಿರ್ತೀನಿ. ಆಯಿತು, ಈ ಥರ ನಾವು ಅದನ್ನ ಸರಿ ಮಾಡ್ಕೋತೀವಿ. ಆದರೆ ಈ ಥರ ಒಂದು ಚಲೋ ತೋರಿಸ್ದಾಗ ಸತಿಗೆ ಅದಕ್ಕೊಂದು ಕೊಂಕು ಏನಾದರೂ ಕಮೆಂಟ್ ಹಾಕ್ತಾರಲ್ಲ, ನಂಗೆ ನಿಜ ಬೇಜಾರಾಗುತ್ತೆ. ಅದಕ್ಕೆ ನೀವು ಯಾ ಅಂದ್ರೆ ಆ ಥರ ಕಮೆಂಟ್ ಹಾಕ್ದವ್ರಿಗೆ ಅಷ್ಟೇ ಹೇಳಾಕತ್ತೀನಿ ಎಲ್ರಿಗೆಲ್ಲ. ನೀವು ಯಾವ ಥರ ಹಾಕಿರ್ತೀರೋ ನಾನು ಅದೇ ಥರನೇ ಉತ್ತರ ಕೊಡ್ತೀನಿ. ಯಾಕಂದ್ರೆ ಯಾರೇನು ಸುಮ್ಮನೆ ಇರೋದಿಲ್ಲ ರೀ, ಏನೋ ಒಂದು ಒಂಥರ ಅನ್ಸ್ಕೊಂಡು ಸುಮ್ಮನೆ ಇರೋಕೆ. ಹಾಗಾಗಿ ನಮಗೂ ಸ್ವಲ್ಪ ಇರುತ್ತಲ್ಲ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು. ಹಾಗಾಗಿ ಈಗ ನೋಡಿರಿ, ಎಲ್ಲ ಆಯಿತು ಕೆಲಸ. ನಿನ್ನೆ ರಾತ್ರಿ ಬಾಂಡೆ ತಿಕ್ಕಿದ್ದಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಬೆನ್ನು ಬಂದಿತ್ತು, ಹಾಗೆ ಇಟ್ಟು ಮಲ್ಕೊಂಡಿದ್ದೆ. ಅದು ಯಜಮಾನ್ರು ಬನ್ ಸ್ವಲ್ಪ ಮುಸ್ರೆ ಅದೆಲ್ಲನೂ ಚೆಲ್ಲಿ ಹೊರಗಡೆ ಚೆಲ್ಲಿ ಬಾಂಡೆ ಇಟ್ಟಿದ್ರು. ಇಲ್ಲಾಂದ್ರೆ ಒಂದೊಂದು ಸರಿ ಹಾಗೆ ಇಟ್ಬಿಡ್ತಾರೆ. ನಾನು ಪೂರ್ತಿ ಪೇಷಂಟ್ ಆಗಿದ್ದಕ್ಕೆ ಸ್ವಲ್ಪ ಸ್ವಚ್ಛ ಮಾಡೇ ಇಟ್ಟಿದ್ರು, ಯಾವುದೇ ಮುಸ್ರೆ ಏನು ಬಿಟ್ಟಿದ್ದಿಲ್ಲ. ಭಾಳನೂ ಇರಲಿಲ್ಲ, ಯಾಕಂದ್ರೆ ಸಂಜೆ ಫುಲ್ ಎಲ್ಲ ತಿಕ್ಕಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು. ರಾತ್ರಿ ಜಾಸ್ತಿ ಬಾಂಡೆ ಕೂಡಿ ಹಾಕೋಕೆ ಬಿಡೋದಿಲ್ಲ, ಆವಾಗಿಂದ ಆವಾಗೇ ತೊಳೆದು ಬಿಟ್ಟು ಬಿಟ್ಟಿರ್ತೀನಿ. ಸಂಜೆ ಏನಾದರೂ ಸ್ನ್ಯಾಕ್ಸ್ ಅದಂತ ಏನಾದರೂ ಮಾಡಿದಾಗ ಅವ್ನು ಆಗಿದಾಗ ತೊಳ್ದು ಇಟ್ಬಿಟ್ಟಿರ್ತೀನಿ ರೀ. ಇಲ್ಲಾಂದ್ರೆ ರಾತ್ರಿ ಮಕ್ಕೊಳ್ಬೇಕಂದಾಗ ಅಷ್ಟೊಂದು ಕೆಲಸ ನೋ ಬಾಂಡೆ ನೋಡತ್ಲೆ ನಂಗೆ ತಿಕ್ಕಕ್ಕಪ್ಪ ಇಷ್ಟೊತ್ನಾಗ ಇಷ್ಟು ತಿಕ್ಕಬೇಕಾ ಅಂತ ಅನಿಸ್ಬಿಡ್ತೈತಿ. ಅದಕ್ಕೆ ಆವಾಗಿಂದ ಅವಾಗ ಆವಾಗಿಂದ ಅವಾಗನ ಕ್ಲೀನ್ ಮಾಡ್ಕೊಂಬಿಟ್ರೆ ಕೆಲಸ ಅಷ್ಟು ತ್ರಾಸಂತ ಅನ್ಸೋದಿಲ್ಲ ರೀ. ಒಮ್ಮೆಲೆ ಗುಡ್ಡೆ ಹಾಕ್ಕೊಂಡು ಕೂತ್ಕೊಂಡು ಮತ್ತು ಈ ಎರಡು ಹೊತ್ತು ಮಾಡೋ ಕೆಲಸನ ಒಂದೇ ಟೈಮ್ನಾಗ ಮಾಡಿ ಸುಮ್ಮನೆ ಪೇಷಂಟ್ ಆಗೋದು ಎಲ್ಲಿದು ಅಂತೇಳಿ ಆವಾಗಿಂದ ಅವಾಗನೇ ಮಾಡ್ಕೊಂಡಿರ್ತೀನಿ. ಈ ಸ್ನೇಹಿತರೆ, ಬಂಡೆ ಎಲ್ಲ ತೊಳೆದು ತಿಕ್ಕೊಂಡು ಬಂದರೆ ಈಗ ಅವನ್ನ ಹೊಂದಿಸ್ಕೊಂಡು ಸ್ಟವ್ ಮತ್ತು ಗ್ಯಾಸ್ ಕಟ್ಟೆ ಒರೆಸ್ಕೋಬೇಕು. ನೆಗಡಿ ಆದಂಗೆ ಕಾಣತೈತಿ, ಯಾಕಂದ್ರೆ ದಿನ ಸಂಜೆ ಬರೋ ಮಳೆ ಒಳಗೆ ನೆನೆಯೋದೇ ಮಾಡ್ತೀನಿ ಕೆಲಸನ. ಏನೋ ಒಂಥರ ಖುಷಿ ಮಳೆ ಅಂದ್ರೆ, ಹಂಗಾಗಿ ಧ್ವನಿ ಚೇಂಜ್ ಆಗೈತೆ ನಂಗೆ, ಸ್ವಲ್ಪ ಗಂಟ್ಲು ಹಿಡ್ದಂಗೆ ಆಗೈತೆ ರೀ. ನೆಗಡಿ ಬರೋ ಸಂಭವ ಎಲ್ಲ ಥರನೂ ಅದಾವು. ಬರೀ ಈಗ ಇದಿಷ್ಟು ಸ್ವಚ್ಛ ಮಾಡಿಕೊಂಡು ನಾಷ್ಟ ಅದು ಮಾಡಬೇಕು. ಹಾಗೆ ಮನ್ವಿತನ ಬರ್ತ್ಡೇ ಬಂತು, ನಾಳೆನ ಮನ್ವಿತನ ಬರ್ತ್ಡೇ, ನಾಳೆ ಒಂದಿನ ಬಿಟ್ಟು ನಾಡಿದ್ದೇನೆ ಮನ್ವಿತನ ಬರ್ತ್ಡೇ ಟ್ವೆಂಟಿ ಸಿಕ್ಸ್ತಿಗೆ. ಬೇರೆ ಏನೋ ಒಂದು ಪ್ಲ್ಯಾನ್ ಇತ್ತು, ಆದ್ರೆ ಯಜಮಾನ್ರು ಬ್ಯಾಡದು ಅಂತೇಳಿ ಕ್ಯಾನ್ಸಲ್ ಮಾಡಿಸಿದ್ರು. ಅದು ಆಗಿದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೆ ಏನಂತೇಳಿ. ಆದರೆ ಈ ಸರಿ ಪ್ರತಿ ಸರಿ ಮಾಡೋದಂಗೆ ಅದು ಮಾಡಾಕತ್ತಿಲ್ಲ, ಬೇರೆ ಥರ ಮಾಡೋಣ ಅಂತ ಹೇಳಿದರು. ನೀವು ನೋಡಿರ್ತೀರಿ, ಈಗ ಎರಡು ವರ್ಷ ಎರಡು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯಿತು, ಎರಡು ಬ ಬರ್ತ್ಡೇ ಸೆಲೆಬ್ರೇಟ್ ಮಾಡಿ ನಾ ಈಗ.
ಈಗ ನೋಡ್ರಿ, ಇವನು ಮನ್ವಿತ್ ಈಗ ಎದ್ದ ಏಳುವರೆಗೆ, ಏಳು ಹದಿನೈದಕ್ಕೆ ಎದ್ದಾನ, ಎದ್ದು ಕೂತಾನ. ಬಿಟ್ರ ಎಂಟು ಗಂಟೆವರೆಗೆ ಮಕ್ಕತಾನ ಅವನು. ಬೈದು ಎಬ್ಬಿಸ್ಕೊಳ್ಳೋದು. ಕಣ್ಣಿಗೆ ಯಾಕೆ ನೀರು ಬಲ್ಲ ಈ ಕಡೆ ಇಲ್ಲ. ನಾನು ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಂದ್ರೆ ಕಸ ಅಂತಿಲ್ಲ ಯಾವುದನ್ನು. ಮತ್ತೆ ಇವನು ಇಲ್ಲೇ ಮಕ್ಕೊಂಡಿರ್ತಾನೆ ರೀ, ಕಸ ಎಲ್ಲಿ ಅಂದು ಎಲ್ಲಿ ತುಂಬಿ ಚೆಲ್ಲಿ ಅವನ್ನ ಹಾಲ್ನಾಗ ಒಳಗೆ ಇರ್ತಾರೆ, ಹಾಸಿಗೆ ಇರ್ತಾವೆ. ಹಾಗಾಗಿ ಇವ್ನು ಹೇಳೋವರೆಗೆ ಕಸ ಅನ್ನೋಕೆ ಆಗಲ್ಲ ನನಗೆ. ಹಾಗಾಗಿ ಬೈದು ಎಬ್ಬಿಸ್ಕೊಳೋದು ಹುಡುಗನ. ಕಸ ಒಂದು ಅನ್ಬೇಕು, ಗ್ಯಾಸ್ ಕಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬಿಸಿ ನೀರು ಕುಡಿದು ಬಂದೀನಿ.
ಇವನ್ನ ಮಡ್ಚಿ ಕಸ ಅಂದು ಇವ್ರಿಗೆ ಜಾಗ ಮಾಡಿಸ್ ಮಾಡಿಸ್ಬೇಕ್ರಿ ಮೊದ್ಲು. ಜಾಗ ಮಾಡಿಸಿ ಅಷ್ಟೊತ್ತಿಗೆ ನೀರು ಬರ್ತಾವು.
ಮಮ್ಮಿ, ನಾಳೆ ಮನೋನು ಬರ್ತೆ.
ಎಂಟು ಗಂಟೆ. ಹ್ಞೂ, ನಾಳೆ ಮನ್ವಿತನ ಬರ್ತಡೇ ರೀ ಅಲ್ಲ? ಹಾಂ, ಖುಷಿ ನೋಡಲ್ಲ ಅಲ್ಲೇ ಅಲ್ಲೇ ನಗು. ನಾಳೆ ಮನು ಬರ್ಡೇ
ಮನು ನೋಡ್ತಾರೆ, ಬಲೂನ್ ಆರ್ಡರ್ ಮಾಡಿದ್ದಾನೆ.
ಬರ್ತಿ ಇವತ್ತು, ಬರ್ಬೋದು ಇವತ್ತು. ಅದು ರೂಮ್ನಾಗ ಸೋಫಾನ ಐತ್ರಿ, ಬಿಚ್ಚಿ ಹಿಂಗೆ ಬೆಡ್ ಥರ ಮಾಡ್ಕೊಳಕ ಮಕ್ಕೋಬೋದು. ರೂಮ್ ಐತೆ, ಆದ್ರೆ ಅದು ಜಾಗ ಬಿಚ್ಚಿ ಹಾಕಷ್ಟು ಜಾಗ ಇಲ್ಲ ಈಗ. ಅದು ಎಲ್ಲ ಸೋಫಾ ಕುಂತ ಎಲ್ಲ ಹತ್ತಿ ಆಗ್ಬಿಟ್ಟೈತೆ ರೂಮನ್ನ. ರೂಮ್ ಆಗಿಲ್ಲ ಅದು, ಬೆಡ್ರೂಮ್ ಹೋಗಿ ಸ್ಟೋರ್ ರೂಮ್ ಮಾಡಿಬಿಟ್ಟಿವಿ ಅದನ್ನು. ಎಲ್ಲದು ಹೋಗಿ ಅಲ್ಲೇ ಇಟ್ಟಿಟ್ಟು ಇಲ್ರಿ. ಇದು ಹಿಂಗೆ ಬಿಟ್ರೆ ಆಗಲ್ಲ ಮಗ. ಭಾಳ ಭಾಳ ಅಂದ್ರೆ ಭಾಳ ಕಂಜೆಸ್ಟೆಡ್ ಅನ್ಸಕತೈತಿ ಮನೆ. ಎಲ್ಲಿ ಮಚ್ಚಾಡ್ಬಿಟ್ಟು ಏನೋ ಒಂದು ಇಡಾಕ ಮಲ್ಕೊಳಕ್ಕೆ ಆಗಲ್ಲ. ಈಗ ಇದಿಷ್ಟೇನು ನಾಲ್ಕು ಜನಕ್ಕೆ ಆತ ಕರೆಕ್ಟ್. ಮೊದ್ಲು ಆ ರೂಮ್ನ ಇದು ಮಾಡ್ಬೇಕ್ರಿ ಅದನ್ನು. ಅದ್ರಾಗ ಇರೋದು ಎಲ್ಲ ತುಂಬಿಸ್ಬಿಟ್ಟಿದ್ನೆಲ್ಲ, ತೆಗಿಬೇಕು ಅವ್ನು ಏನೇನ ಒಂದಿಷ್ಟು ತೆಗೆದು ಫಸ್ಟ್ ಹಾಕಿದ್ನೆಲ್ಲ ಆ ಥರ ಹಾಕ್ಬೇಕು ಅದನ್ನ ಬಿಚ್ಚಿ. ಸುಮ್ಮನೆ ನಾನು ಆ ಥರ ಫೋಲ್ಡ್ ಮಾಡಿ ಇಡ್ಸಿದ್ದನ್ನ ಬಿಚ್ಚಿ ಹಾಕ್ಬಿಟ್ರೆ ಅಲ್ಲೊಂದು ಆರಾಮ ಇಬ್ರು ಮಕ್ಕೊಳಕ್ಕೆ ಜಾಗ ಆಗ್ಬಿಡ್ತೈತಿ. ಮೊದ್ಲು ಆ ಕೆಲಸ ಮಾಡಿಸ್ಬೇಕು. ಪೈಪ್ ತಗೋದು ಬರ್ರಿ
ಹಾಂ,
ಇತ್ತ ಬಾ. ಈಗ ನೋಡ್ರಿ ನಾಷ್ಟ ಮಾಡತ್ತೀವಿ. ಉಪ್ಪಿಟ್ಟು ಮಸ್ತ್ ಆಗೈತಿ. ನೀರೆಲ್ಲ ಸಾಕಾತು, ಎಲ್ಲ ಕೆಲಸ ಮುಗೀತು ನೀರಿಂದು. ಒಂಬತ್ತು ಇಪ್ಪತ್ತಾತು ನಾಷ್ಟ ಮಾಡತ್ತೀವಿ. ಇನ್ನೂ ನೀರು ಹೋಗಿದ್ದಿಲ್ಲ ನಮಗೆಲ್ಲ ಸಾಕಾದು.
ಇನ್ನೂ ಹತ್ತು ನಿಮಿಷ ಐತಿ ನೀರು.
ಹ್ಞೂ, ಇನ್ನೊಂದು ಹತ್ತು ನಿಮಿಷ ಇರ್ತಾವೆ ನೀರು. ಸಾಕಾಗಿ ಬಂದ್ ಮಾಡಿದ್ವಿ. ಇಲ್ಲಾಂದ್ರೆ ಅವ್ರು ಅಲ್ಲೇ ನಿಲ್ತಾರೆ ಆಡ್ಕೊಂತ. ತಗೊಂಡು ನೀನು ನಾವು ಬಾಪಾಜಿ
ಕೆಂಪು.
ಬಂದರು. ಬಂದು ಕಿರಾಣಿ ಇರಲಿಲ್ಲ ತೊಂಬರಿ ಅಂತ ಅಂದೆ. ರೊಕ್ಕ ಕೊಡು ಅಂತ. ನಾ ರೊಕ್ಕ ಕೊಡ್ಬೇಕಂತ ಅವ್ರು ಕಿರಾಣಿ ತರ್ತಾರಂತ. ಹೆಂಗೈತೆ ನೋಡ್ರಿ ನಮ್ಮನೆ.
ಬಿಡ, ಜಲ್ದಿ ಜಲ್ದಿ.
ಹಾಂ, ಇಟ್ಟು ಇಟ್ಟು ಕೊಡಲ್ಲ, ನಾನು ಸ್ವಲ್ಪ ಕೊಡ್ತೀನಿ ತಡಿ. ಇದ್ರಾಗ ಎಷ್ಟಿತ್ತು? ಮುನ್ನೂರು.
ಎರಡು ಎಣ್ಣೆ ಪ್ಯಾಕೆಟ್ ಬರಂಗಿಲ್ಲ ಮತ್ತೆ.
ಎರಡ್ನೂರು ರೂಪಾಯಿದಾಗ ಎರಡು ಕೆ ಜಿ ಎರಡು ಲೀಟ್ರ್ ಎಣ್ಣೆ ಬರಲ್ಲ. ಹೆಚ್ಚಿಗೆ ಐತ್ರಿ ಇದು, ಹೊಳ್ ತಂದು ಕೊಡ್ರಿ ಲೆಕ್ಕನ.
ಇದಕ್ಕೆ ನಾ ಕೈಲಿ ಹಾಕ್ತರ್ಬೇಕೇನ?
ಹಾಂ
ಮ ನಾನು ಓಕೆನಾ?
ಹೌದೇ, ಇಲ್ಲೇ ಇಟ್ಟೆ ಹಂಗ.
ರೀ, ಅದು ಒಗ್ದೀನಿ ರೀ ನಂಗೆ ಹಿಡಿಯೋದು ಒಗದಾಕಿನದ್ನ ಬೆಳಿಗ್ಗೆ ನಾಲ್ಕೈದು ಸಲ ಹಿಂಡಿ ಹಿಂಡೀನಿ. ಅದು ಒಣ ಹಾಕಕ್ಕೆ ಹಿಂಡಕ್ಕಾಗಲ್ಲ.
ಮಾಮಿ, ಮಾಮಿ, ನಾನು ಓಕೆನಾ?
ಹಾಂ, ಹೋಗುತ್ತೆ.
ಈಗ ಸ್ನೇಹಿತರೆ, ಯಜಮಾನ್ರಿಗೆ ಇವತ್ತಲ್ಲಿ ಸ್ವಲ್ಪ ಗದ್ದಲ ಐತಂತ ಅವರು ನಾಷ್ಟಕ್ಕೂ ಬಂದಿಲ್ಲ, ಇದಕ್ಕೂ ಬಂದಿಲ್ಲ. ಒಮ್ಮಲ್ಲಿ ಈಗ ಬಂದ್ರ ಒಂದೂರಿಗೆ. ಇವತ್ತೇನೋ ಬಿರಿಯಾನಿ ಮಾಡ್ಬೇಕಂತ ಅನ್ನಿಸ್ತು. ಸೊ ಎಷ್ಟು ಮಾಡೇ ಇಲ್ಲ ನಾನು ನಿಜ ಹೇಳ್ಬೇಕಂತ ಬಿರಿಯಾನಿನ ಮಾಡ್ಬೇಕಂತ ಅನ್ನಿಸ್ತು. ಯಾವಾಗ ಯಾವ ಕಾಲದಾಗ ಮಾಡಿದ್ನಿ ಏನ ಮಾಡಿದ್ರೆ ಅದೇ ಎಗ್ ಬಿರಿಯಾನಿ ಮಾಡ್ತೀವಿ, ಬಿಟ್ರೆ ಏನೇ ಇಲ್ಲ.
ನಾವು ಹುಟ್ಟಾಗ ಮಾಡಿದ್ವಿ, ನಾವು ಹುಟ್ಟದಾಗ ಮಾಡಿದ್ವಿ.
ಹಾಂ, ನೀವು ನೋಡ್ತಾರಲ್ಲ ಹಂಗೆ ಯಾವಾಗ ಒಂದ್ಸರಿ ಮಾಡೀನಿ, ಹಂಗೆ ಮಾಡ್ಬೇಕಂತ ಅನ್ನಿಸ್ತ್ರಿ. ಹಂಗೆ ನೋಡಿ ಮನೆಗೆ ಏನೇ ಇರಲಿಲ್ಲ ಫ್ರೆಶ್ ಆಗಿ. ಅದಕ್ಕೆ ಇವ್ರಿಗೆ ಹೇಳಿದೆ ಬಿರಿಯಾನಿ ಮಾಡ್ತೀನಿ ತೊಗೊಂಬರ್ರಿ ಅಂತೇಳಿ. ಮತ್ತು ಟಮಾಟೆ ಹಣ್ಣು ಇರಲಿಲ್ಲ, ಪುದೀನ ಎಲ್ಲ ತೊಗೊಂಬಂದು ಬಾ ಇಲ್ಲಿ ಹ್ಞೂ ಅಂದಮೇಲೆ ನಾನು ಮೊಟ್ಟೆ ಕುದಿಯೋಕೆ ಹಾಕಿದ್ದೆ. ನಮ್ಮ ತನು ಮೊಟ್ಟೆ ಸಿಪ್ಪೆ ಬಿಚ್ಚಿ ಕೊಡಕತ್ತೇನೆ ರೀ, ಒಂದು ಫ್ರೈ ಮಾಡ್ಕೋಬೇಕು. ಹಾಗಾಗಿ ಬಿರಿಯಾನಿ ಅಂದಿದ್ದಕ್ಕೆ ಯಜಮಾನ್ರು ಪುದೀನ ಸೊಪ್ಪು ಎಷ್ಟು ಫ್ರೆಶ್ ಐತ್ರಿ, ಕೊತ್ತಂಬರಿ ಸೊಪ್ಪು ಮತ್ತು ಅಲ್ಲ ಹಸಿಮೆಣ್ಸಿನ್ಕಾಯಿ.
ನೀ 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 ನಂಗೆ ತೊಳ್ಯಾಕ ಗೊತ್ತಿರಲ್ಲ, ಅದಕ್ಕೆ ಮುಂಚೆನ ಕ್ಲೀನ್ ಇತ್ತದು.
ಹ್ಞೂ ಹೌದು, ಆದರೂ ಒಂದು ಸ್ವಲ್ಪ ತೊಳಿಬೇಕು, ಪುಡಿ ಹಾಕಿರ್ತಾರೆ. ಇದು ಅಲ್ಲ ಹಸಿಮೆಣ್ಸಿನ್ಕಾಯಿ ನೀನು ತಂದಿದ್ರು. ಈಗ ನಾ ಇದನ್ನ ಅಡಿಗೆ ಬೇಕಾಗಿರೋದೆಲ್ಲ, ಬಿರಿಯಾನಿ ಬೇಕಾಗಿರೋಷ್ಟೆಲ್ಲ ತೊಗೊಂಡು ಮನು ತೊಳ್ಕೊಂಬಂದು ಕೊಟ್ಟಾನ್ರಿ. ಇದನ್ನು ಈಗ ನಾನು ಸೊಪ್ಪನ್ನ, ಪುದೀನ ಸೊಪ್ಪು ಈ ಥರ ಬಿಡಿಸಿ ಇಲ್ಲಿ ಇಟ್ಕೊಂಡೀನಿ. ಉಳ್ಳಾಗಡ್ಡಿ ಎರಡು ಟೊಮೆಟೊ ಹಣ್ಣು ತೊಗೊಂಡೀನಿ ರೀ. ಇನ್ನೂ ಒಂದು ಹಾಕೋಬೋದು, ನಾವು ಜಾಸ್ತಿ ಕ್ವಾಂಟಿಟಿ ಮಾಡ್ತೀವಿ ಕರೆ, ಆದ್ರೆ ನಾವು ಹುಳಿ ತಿನ್ನಂಗಿಲ್ಲಲ್ಲ, ಹಂಗಾಗಿ ಎರಡು ದೊಡ್ಡ ಟೊಮೆಟೊ ಎರಡು ಹಾಕಿನ ಅಷ್ಟ. ಮುಗಿತನ್ಪ ಇವತ್ತು ಮುಗಿಸ್ತೀರೇನೋ ಮೊಟ್ಟೆ ಸಿಪ್ಪಿ ಬಿಡ್ಸೋದು. ಹಂಗಾಗಿ ಇವತ್ತು ಸ್ಪೆಷಲ್ ಬಿರಿಯಾನಿ ರೀ ನಮ್ಮ ಮನ್ಯಾಗ. ಯಾಕ್ರಿ ಯಜಮಾನ್ರಿ? ಈಗ ನೋಡ್ರಿ ಬಿರಿಯಾನಿ ಕುದಿ ಬಿತ್ತಿ ಕುಕ್ಕರ್ ಮುಚ್ಚ ಮುಚ್ಚಿ ಎರಡು ಸೀಟಿ ತೊಗೊಂಡ್ಬಿಡ್ತೀನಿ. ಇಲ್ಲಿ ಸ್ಟಿಕ್ ಇಲ್ರಿ, ಹಂಗಾಗಿ ರೆಸಿಪಿ ತೋರ್ಸೋಕ್ಕಾಗಲಿಲ್ಲ. ಮಸ್ತಾಗೈತಿ ಇದು, ಇನ್ನೊಮ್ಮೆ ಯಾವಾರ ಶೇರ್ ಮಾಡ್ಕೋತೀನಿ ರೀ. ಈಗ ಇದು ಕರ್ಬೇ ಕರ್ಬೇ ಅಂತೀನಿ ನೋಡ್ರಿ, ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿನಿ. ಮೇಲೆ ಉದುರ್ಸೋಕೆ ಸ್ವಲ್ಪ ಈಗ ಹಾಕಿದ್ದ ಸಾಕಷ್ಟು ಹಾಕ್ಬಿಟ್ಟು ನಾನು ಐತಿ ಅಂತೇಳಿ, ಹಾಗಾಗಿ ಸ್ವಲ್ಪ ಹೆಚ್ಚಿಟ್ಕೊಂಡೀನಿ. ಎರಡು ಸೇರು ಇಷ್ಟೈತಿ. ಇದು ರಾತ್ರಿದು ಸಾರು ಕುದಿಸಿ ಎತ್ತಿಟ್ಟೀನಿ. ಇದು ರಾತ್ರಿ ರೈಸ್ ಇಷ್ಟು ಉಳ್ದೈತಿ, ನೋಡ್ಬೇಕು, ಆದ್ರೆ ತಿಂತೀವಿ, ಇಲ್ಲ ಅಂದ್ರೆ ಇಲ್ಲ. ಈಗ ಇದು ಎರಡು ಸೀಟಿ ಆದ್ರೆ ರೆಡಿ ಆಗ್ಬಿಡ್ತೈತಿ. ಯಜಮಾನ್ರು ರೇಷನ್ ತೊಗೊಂಡು ಬರೋದು ಲೇಟ್ ಆಗುತ್ತೆ ಏನೋ, ನೋಡ್ಬೇಕು ಎಷ್ಟೊತ್ತಾಗುತ್ತೆ. ಈಗ ಟೈಮ್ ಆಗೈತಿ ಎರಡು ಇಪ್ಪತ್ತಾತ್ರಿ. ಇಷ್ಟು ಅಟ್ಟು ಬಿರಿಯಾನಿ ಮಾಡೋದು ಎಷ್ಟೊತ್ತು ಅಷ್ಟೊತ್ತಿಗೆ. ಇವತ್ತರ ತಲೆ ಸ್ನಾನ ಮಾಡೀನಿ, ಹೊಳ್ಳಿ ಮತ್ತೆ ತಲೆ ಸ್ನಾನ ಮಾಡಿದೆ ನಾನು ಬೆವತ್ತೀಗ. ಹಾಗಾಗಿ ಅಡುಗೆ ಮನೆಗೆ ಭಾಳ ತುರಿ ನಿಂತು ಅಡುಗೆ ಮಾಡೋಕೆ ಬೇಸರ ಆಗ್ಬಿಡ್ತೈತಿ. ಬೇರೆ ಬೇರೆ ಮಾಡ್ಬೇಕಂತ ಅನ್ಸೋದೇ ಇಲ್ಲ. ಅಡುಗೆ ಮನೆಗೆ ಹೋಗೋಕೆ ಬೇಸರ ಆಗ್ಬಿಡ್ತೈತಿ. ನನ್ನ ನನ್ನಂಥರ ಹೆಲ್ತ್ ರೀ, ತಲೆಗಿಂದನೂ ಬೆವತ್ತು ಬಿಡೋದು ಕೂದಲೆಲ್ಲ. ಈಗ ತಲೆ ಸ್ನಾನ ಮಾಡಿ ಬಂದ ಬಿಡು ಅನ್ನಂಗೆ ಆಗ್ಯಾವ ಈ ಕೂದಲು ಆ ಪರಿ ಆಗ್ಯಾವ.
ಹಿಡ್ದೇನೆ ಆತ್ರಿ ಬಿರಿಯಾನಿ.
ಹಾಂ ಆಯ್ತು ರೀ. ಇವತ್ತು ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕದೆ ಹಾಕದ ಕೆಲಸ. ಹೆಂಗೈತ್ರಿ ಟೇಸ್ಟ್ ನೋಡಿದ್ರಿ ಇಲ್ಲ?
ಹ್ಞೂ, ಕಲರ್ಫುಲ್ ಆಗೈತೆ.
ಎಷ್ಟು ಮಂದಿ ಕೇಳಾಕತ್ತೀನಿ ರೀ.
ಹ್ಞೂ ಹ್ಞೂ
ನಮ್ ನಮ್ನಾಗೈತೆ
ಹ್ಞೂ.
ಉಣ್ಸ್ರಿ ಮಗನಿಗೆ.
ಕೊಡಪ್ಪ.
ಬೇಗ ತಿನ್ನು ತನ್ಮಯ, ಬೇಗ ಬೇಗ ಬರ್ರಿ ಎಲ್ಲರೂ ಊಟ ಮಾಡೋನು.
ಮೊಟ್ಟೆ
ಹ್ಞೂ
ಭಾಳ ದಿನಗಳಲ್ಲಿ ಮಾಡಿದ್ಲ, ಮಸ್ತ್ ಆಗೈತಿ. ಬತ್ ಬಾ ಮನ್ವಿತ.
ಮೊಟ್ಟೆ ನಂದು ಮೊಟ್ಟೆ.
ನಿಮ್ಮ ಮೊಟ್ಟೆ ಓಕೆ. ಹ್ಞೂ ಸ್ವಲ್ಪ ಮತ್ತೆ ಹೊರಗಡೆ ಹೋಗ್ಬೇಕಾಗೈತೆ ರೀ.
ಅದಕ್ಕೆ ಬಡ ಬಡ ಉಣ್ಬೇಕ್ರಿ. ಇಲ್ಲಂದಲ್ಲಿ ಇದು ಇದಕ್ಕೆ ಎಷ್ಟು ಕೊಡ್ತೀರಿ ಹಾಗಾದ್ರೆ?
ಮಳೆಗಾಲ ಬಿಡ್ತೈತೆ,
ಇದಕ್ಕೆ ಎಷ್ಟು ಕೊಡ್ತೀರಿ ವ್ಯಾಲ್ಯೂ? ಬೆಲೆ ಎಷ್ಟು ಕಟ್ತೀರಿ ಅದಕ್ಕೆ?
ಅದಕ್ಕೆ ಆರಾಮಾಗಿ ಉಂಡು ಹೋಗೋಣ ಅಂತ ಹೇಳ್ತೇನೆ.
ಅಲ್ರಿ, ಒಂದ್ ವೇಳೆ ಇದನ್ನ ನಾವು ಹೊರಗೆ ತಿಂದಿದ್ದೀವಪ್ಪ,
ಹಾಂ, ನಾಲ್ಕೈದು ರೂಪಾಯಿ ಐನೂರು ರೂಪಾಯಿ ಅಂತ ಬೇಕು ಹೊಡ್ತು ಉಣ್ಣಾಕ.
ಏ ಮಮ್ಮಿ,
ಈ ಥರ ಐತಿ.
ಓನೇ ಕಂದ ಇದ್ದಷ್ಟು ತೊಂಬ,
ಬರೋಲ್ಲ.
ಬಂದಷ್ಟು ತೊಗೊಂಬೇಕಂದ.
ಬಂದಷ್ಟು ತೊಂಬ. ಲೆಮನ್ ಕಪ್ ಬೇಕಾ ನಿಮಗೆ? ಕಟ್ ಮಾಡ್ಯಾ
ಹ್ಞೂ, ಲೆಮನ್ ಕೊಡು ಮತ್ತೆ, ಲೆಮನ್ ಉಳ್ಳಾಗಡ್ಡಿ ಕೊಡು, ಉಳ ಲಿಂಬೆಹಣ್ಣು ಕೊಡು.
ಮಮ್ಮಿ, ಇಷ್ಟು ಬಂದ ನೋಡಿ ನೀ.
ಒಂದು ಉಳ್ಳಾಗಡ್ಡಿ ಕೊಡ್ತೀನಿ
ಮಮ್ಮಿ
ರಾಯ್ತ ಮಾಡಿಲ್ಲ, ಸಾರು ಕೊಡು. ರಾತ್ರಿ ಸಾಂಬಾರು ಐತಲ್ಲ, ತೊಂಬ ನೋಡು.
ಕೊಡ್ತೀವಿ.
ನಿಂಬೆ ನಾನು ಸೂತೀನ.
ಹ್ಞೂ.
ಸ್ನೇಹಿತರೆ, ಈಗ ನೋಡ್ರಿ, ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹೋಗಿ ಬಂದ್ವಿ. ಬಂದಮೇಲೆ ಯಜಮಾನ್ರ ಅಂಗಡಿಗೆ ಹೋಗ್ಯಾರ. ನಾನು ಸಂಜೆ ಕೆಲಸ ಎಲ್ಲ ಮಾಡಿಕೊಂಡೆ. ಇವತ್ತು ಹೇಳಿದ್ನಲ್ಲ ಬಿಸಿಲಿತ್ತಂತೆ, ಬಟ್ಟೆ ಒಗೆದಿದ್ದಿಲ್ಲ ಅಂತೇಳಿ, ಅಷ್ಟು ಬಟ್ಟೆ ಒಗೆದು ಹಾಕ್ಕೊಂಡೆ. ಈಗ ಮಳೆಗಾಲ ಚಲೋ ಐತ್ರಿ.
ಮಮ್ಮಿ ಮಮ್ಮಿ, ಇದನ್ನಲ್ಲ.
ಓಯಮ್ಮ, ಹ್ಞೂ ಗಾಳಿ ಏನಿಲ್ರಿ, ಗುಡುಗಾಗತೈತಿ, ಮಿಂಚಾಗತೈತಿ, ಮಳೆ ಶುರು ಆಗುತ್ತೆ ಇನ್ನೇನು ಗೊತ್ತಿಲ್ಲ ಎಷ್ಟೊತ್ತಿಗೆ ಬರುತ್ತಂತೇಳಿ.
ಬಿಡು ಬಿಡು.
ವಾತಾವರಣ ನೋಡ್ರಿ ಹೆಂಗೈತಿ, ಮಾಡಾಗೈತಿ, ಚಂದ ಐತಿ ಹೊರಗೆ ವಾತಾವರಣ. ಹಾಗೆ ಯಜಮಾನ್ರು ಕಿರಾಣಿ ತೊಗೊಂಬಂದರು, ಅದಿಷ್ಟನ್ನು ಜೋಡಿಸ್ಬೇಕ್ರಿ. ಇನ್ನೂ ತೆಗ್ದಿಲ್ಲ, ಅಲ್ಲೇ ಐತಿ ಚೀಲ.
ಅಯ್ಯ ಅಯ್ಯ ಅಯ್ಯ
ಕಸ್ಬರ್ಗಿ ಇಲ್ಲಿ ಇಡಬೇಡ್ರಿ ಅಂತೀರಿ, ಅಲ್ಲಿ ಇಡಕ್ಕೆ ಜಾಗ ಮಾಡೀನಿ. ಒಂದೊಂದು ಸರಿ ಅಲ್ಲಿ ಇಡ್ತೀನಿ, ಒಂದೊಂದು ಸರಿ ಇಲ್ಲಿ ಇಡ್ತೀನಿ. ಈಗ ಕಿರಾಣಿ ಎಲ್ಲ ತೆಗೆದು ಇಡಬೇಕು.
ಅಯ್ಯ ಅಯ್ಯ ಸಿಕ್ಕ
ಇವು ಈ ಥರ ಹವಾ ಆಗಾಕತ್ತೈತೆ ಅಂದ್ರೆ ನಂಗೆ ಚಹಾದ ಕಡೆ ಗನ ಗಮನ ಹೊಂಟ್ಬಿಡ್ತೈತೆ ರೀ.
ಕೊಟ್ಟಿಲ್ಲ ಬಿಡು.
ಚಹಾ ಕುಡಿಬೇಕು ಚಹಾ ಕುಡ್ಬೇಕು ಅನ್ಸಾಕತ್ತೈತಿ. ಆದರೆ ಪತ್ತೆ ಅಂದ್ರೆ ಪತ್ತೆ ಮಾಡಬೇಕು. ಭಾರಿ ಮಾಡೈತ್ರಿ. ಇವತ್ತರ ಬರ್ತ ಅನ್ಕೋತೀನಿ ಮಳೆ ಪೂರ್ತಿಯಾಗಿ. ನೀನಂತೂ ಬರೀ ನಿರಾಸೆ ಮಾಡಿ ಹೋಗ್ಬಿಡ್ತು, ಮಳೆನ ಬರಲಿಲ್ಲ. ಗುಡುಗು ಮಿಂಚು ಗಾಳಿ ಒಂದ ಬಿಟ್ಟು ಹೋಯ್ತು. ಇವತ್ತು ನೋಡೋಣ, ಗಾಳಿ ಇಲ್ಲರಿ, ಮಾಡಂತೈತಿ, ಬರ್ತಾನ. ಹಾಗೆ ಅಂಗಡಿಗೆ ಹೋಗ್ಬೇಕನ್ಸಾಕತೈತಿ. ಅಂಗಡಿಗೆ ಹೋದ್ರೆ ಅಲ್ಲಿ ಟೀ ಕುಡ್ಕೊಂಡು ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಬರ್ಬೋದು. ಏನಂತಾರೆ ಏನೋ ಇಸ್ಕೊಂಡ್ರು. ಇಷ್ಟೊತ್ತಿನಾಗ ಗದ್ದಲೆ ಇರ್ತೈತಿ, ಬ್ಯಾಡ ಅಂತಾರೆ ಅವರು. ಕೇಳ್ತೀನಿ ರೀ ಫೋನ್ ಮಾಡಿ, ಇಲ್ಲಾಂದ್ರೆ ಇಲ್ಲೇ ಮಾಡ್ಕೋಬೇಕು ಅನ್ಸ್ತೈತಿ. ಕೇಳಿಸ್ರೆ ಸೌಂಡು ಗುಡು ಗುಡು. ಈ ಬಂದ್ರೆ ರೆಸ್ಟ್ ಮಾಡಿಲ್ಲ ನಾನು, ಮಾಡಿದ್ರೆ ಬಟ್ಟೆ ಉಳಿತಿದ್ವು ಅಂತ ಇವತ್ತು. ಹಾಗಾಗಿ ಬೇಡ ಬೇಡ ಅಂತೇಳಿ ಬಟ್ಟೆ ಒಗ್ದ ಬಿಟ್ಟೆ. ಇವರಿಬ್ಬರನ್ನ ಮಲ್ಕೊಂಡಿಲ್ಲ ಇವತ್ತು, ಇವತ್ತು ಬೇಗ ಮಲ್ಕೋತಾರೆ ಇವರು. ಈಗ ಏ ಸುಮ್ಮನೆ ಇರೋಕಂದ. ರಾತ್ರಿ ಅಡುಗೆಗೆ ಸ್ನೇಹಿತರೆ ಬಿರಿಯಾನಿ ಸ್ವಲ್ಪ ಅಂದ್ರೆ ಸ್ವಲ್ಪ ಐತಿ, ಒಬ್ಬರು ತಿನ್ನೋ ಕಷ್ಟ ಐತಿ. ಬೇರೆ ಏನಾದರೂ ಮಾಡ್ಬೇಕು ಈಗ. ಅಡುಗೆಗೆ ಫಿಲ್ಟ್ರ್ ನೀರಿಲ್ಲ. ಇವ ನಾವು ಹೋಗ್ತಾನೆ ತೊಗೊಂಡೋಗಿದ್ರೆ ನೀರು ತಂದು ಬಿಡ್ತಿದ್ವಿ, ಒಯ್ಲಿಲ್ಲ ನಾವು, ಕ್ಯಾನ್ ಇಲ್ಲ ಬಿಟ್ಟು ಹೋದ್ವಿ. ಇಷ್ಟ ಅದಾವ ಈಗ ನೀರು. ಯಜಮಾನ್ರು ಅಲ್ಲಿ ಯಾರ ಕಡೆಯಾರ ತರಿಸಿ ಮನೆಗೆ ತಂದು ಕೊಡೋವರೆಗೂ ನೀರಿಲ್ಲ. ಈಗ ಅಷ್ಟೊಳಗೆ ಇರ್ಬೇಕು. ಮಿಂಚು ಬಂತಾ? ಇಷ್ಟೊತ್ನ್ಯಾಗ ಇವರಿಬ್ರದ್ದು ಆಟ ಚಂದ ಇಲ್ಲಿ ಓಡಾಡೋದು ಓಡಾಡೋದು. ಬಿಸ್ಲಾಗಂತೂ ಕಳ್ಸಲ್ಲ, ಸುಡ್ತಿರ್ತಾವೆ, ಇಲ್ಲೇ ಇರ್ತಾರ. ಸಂಜೆ ಆತಂದ್ರೆ ಆಟ ಚಲೋ ಅವ್ರಿಗೆ. ಅಪ್ಪ ನೋಡೋಣ ಬರ್ರಿ ಅಡುಗೆಗೆ.
ಹೇಳಿಲ್ಲ ನಾನು ನಾನು ಹೋಗ್ಬೇಕಂತ ಅಂದ್ಕೊಂಡ್ರೆ ಅವರೇ ಕೊಟ್ಟು ಕಳ್ಸಿದ್ರು ಯಜಮಾನ್ರು. ನೀರು ಕ್ಯಾನ್ ಒಯ್ದಿದ್ರಲ್ರಿ, ಒಬ್ಬ ಹುಡುಗನ ಕೈ ಕೊಟ್ಟು ಕಳ್ಸಿದ್ರು.
ಮಮ್ಮಿ ಅರೇಜ್
ಇಲ್ಲೇ ತ ಹಾಂ ಇಲ್ಲೇ ಇಡ್ಸಿದೆ ಹೊರಗನ. ಯಜಮಾನ್ರು ಬಂದ್ಮೇಲೆ ಒಳಗಿಡ್ತಾರ. ಟೀ ವಾವ್, ಗಾಳಿ ಚಂದ ಗಾಳಿ ಬಿಟ್ಟಿದ್ರಿ, ತಣ್ಣನ್ ಗಾಳಿ, ಮಸ್ತಾಗಿ ಚಹಾ ಕುಡಿಬೇಕು ಈಗ. ಬರ್ರಿ, ತಣ್ಣಗದವು, ಇಲ್ಲಿಟ್ರೆ ಭಾರಿ ಕೋಲ್ಡಾಗಿರ್ತಾವೆ ರೀ ನೀರು. ಬೆಳಗ್ಗಿನತ್ಲೆ ಹೊಳೆ ಮುಂಜಾನೆ ಎತ್ತಿ ಒಳಗೆ ಇಟ್ಕೊಂಡ್ಬಿಡ್ಬೇಕು, ನ್ಯಾಚುರಲ್ಲಾಗಿ ನೀರು ಕೋಲ್ಡಾಗಿರ್ತಾವೆ. ಎಷ್ಟು ಚಂದ ಐತಿಪ್ಪ ವಾತಾವರಣ ಬಾಬು. ಏಕಂದ್ರೆ ಹೋಗು ಲೋಟ ತುಂಬ ಎರಡು.
ಮಮ್ಮಿ ಇದು ಮತ್ತೆ ಅಂತ ನನ್ನ ಪಾಪ.
ಹ್ಞೂ ಏನಿಲ್ಲ ಅಷ್ಟೇ, ಬೇಡ. ಡೈಲಿ ಸ್ನ್ಯಾಕ್ಸ್ ತಿನ್ನೋದು ಚಲೋ ಅಲ್ಲ, ಹೋಗು.
ಮಮ್ಮಿ ಇದು ಸತ್ತೋದದು.
ಹೌದು, ಈಗ ಕೋಲ್ಡ್ ಅಯ್ಯೋ ಚಂದ ಐತ್ರಿ, ಭಾರಿ ಮಸ್ತ್ ಐತಿ. ನಂಗಂತೂ ಮಳೆಗಾಲ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಯಾರಿಗೆಲ್ಲ ಮಳೆಗಾಲ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ನಂಗೆ ಸಮ್ಮರು ಆಟಮು
ಹ್ಞೂ ಆಟಮು ಸಮ್ಮರು ಮತ್ತು ಸ್ಪ್ರಿಂಗ್.
ಸ್ಪ್ರಿಂಗ್.
ನಂಗೆ ಸ್ಪ್ರಿಂಗ್ ಸಮ್ಮರ್ ಅಂದ್ರೆ ಸಾರಿ ಸ್ಪ್ರಿಂಗ್ ಮಳೆಗಾಲ ಅಂದ್ರೆ ಭಾಳ ಇಷ್ಟ.
ಮಮ್ಮಿ ಏನ್ರಲ್ಲಿ ಮತ್ತೆ
ಹಾಂ, ವಾಟೆ ತೊಂಬ ವಾಟೆ
ಎಷ್ಟು ಮೂರ
ಎರಡು ತ ಎರಡು ಎರಡು ಆ ಟವೆಲ್ ಮೇಲಿಡು, ಮಡ್ಚಿದ್ದಿ ಈಗ ಮೇಲಿಟ್ಟು ಬಾ, ಸೋಫಾ ಮೇಲಿಟ್ಟು, ಸೋಫಾ ಮೇಲಿಟ್ಟು ಬಾಲೇ ಬಾ ಕುಂತ.
ಎಲ್ಲಿದೆ ಮಮ್ಮಿ?
ಓ ಹ್ಞೂ
ಇಲ್ಲಿ ಇಲ್ಲಿ
ಬಾ, ಹೊರಗೆ ಚಹಾ ಎಂಜಾಯ್ ಮಾಡಕತ್ತೀರಿ. ಚಹಾ ಎದ್ಕೊಂತೀನಿ
ಮಮ್ಮಿ ನಾನು ಎತ್ಕೊಂತೀನಿ ಬಾಯಲ್ಲಿ.
ಇದ್ರಾಗ ಎದ್ಕೊಡು, ಇದು ಹೌದು ಎದ್ಕೊಡು.
ಇದ್ರಾಗ ಎತ್ಕೊಂಡಿಲ್ಲ. ಇಲ್ಲ ನಿಜ.
ಆಯ್ತು ಸರಿ, ಇದ್ರಾಗ ಎದ್ಕೊಡು ಬಾ. ಇಲ್ಲಿ ನಾನು
ಓಯ್ not piece ಅದು. ಓ ಚಾಯ್ ತಿಂತೀನಿ, ಯಾಕದು ಚೆನ್ನಾಗಿರಲ್ಲ. ಮಮ್ಮಿ.
ಸ್ನೇಹಿತರೆ, ಈಗ ನೋಡ್ರಿ.
ಶೇಂಗಾ ಕಾಳು ಇದ್ರೊಳಗೆ ಒಂದು ಅರ್ಧ ಹಾಕಿ ಒಂದು ಪಾವು ಕೆ ಜಿ ಅಷ್ಟು ಹಾಕ್ತೀನಿ ಹಿಂಡಿಗೆ, ಶೇಂಗಾ ಹಿಂಡಿಗೆ. ಅದಕ್ಕೆ ಖಾರ ಉಪ್ಪು ಇಲ್ಲೈತಿ, ಖಾರ ತೊಗೊಂಡೀನಿ. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು, ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಕರಿಬೇವು ಇಷ್ಟು ತೊಗೊಂಡೀನಿ ರೀ. ನಾವು ಇಷ್ಟು ಇಷ್ಟು ಹಾಕಿ ಚಟ್ನಿ ಮಾಡೋದು ಶೇಂಗಾ ಹಿಂಡಿನ. ಇದು ಬೆಳ್ಳುಳ್ಳಿ ಜಾಸ್ತಿ ಆಗತ್ತೆ ರೀ, ಹುಣಸೆಹಣ್ಣು ಎಲ್ಲ ಜಾಸ್ತಿ ಜಾಸ್ತಿ ತೊಗೊಂಡೀನಿ. ಎರಡನ್ನ ಮಾಡ್ತೀನಿ, ಗುರಳ್ಳಿ ಹಿಂಡಿನೂ ಮಾಡ್ತೀನಿ, ಶೇಂಗಾ ಹಿಂಡಿನೂ ಮಾಡ್ತೀನಿ ರೀ. ಹಾಗಾಗಿ ಜಾಸ್ತಿ ಎರಡಕ್ಕೆ ಆಗಷ್ಟು ತೊಗೊಂಡೀನಿ. ಇದು ಒಂದಕ್ಕೆ, ಇದ್ರಾಗ ಒಂದಕ್ಕೆ, ಇದಕ್ಕೆ ಒಂದಕ್ಕೆ, ಇದು ಒಂದು, ಈ ಥರ. ಹಾಗಾಗಿ ಒಟ್ಟಿಗೆ ತೊಗೊಂಡು ತೊಗೊಂಡಿನಿ. ಖಾರ ಅಂತ ಇಲ್ಲೈತಿ, ಉಪ್ಪು ಇಲ್ಲೈತಿ. ಈಗ ಹುರ್ಕೊಂಡ್ರಿ ಫಸ್ಟ್ ಫಸ್ಟ್ ನಾನು ಗುರಳಿದು ಮಾಡ್ಕೊಂಡ್ಬಿಡ್ತೀನಿ. ಗುರಳಿಗೆ ಹಂಚು ಭಾಳ ಕಾಯ ಅವಶ್ಯಕತೆ ಇರಲ್ಲ, ಬೇಗ ಚಟಪಟ ಅಂದಿರ್ತೈತೆ ಅದು. ಹಾಗಾಗಿ ಪ್ಲೇನ್ ಸಪ್ಪನ್ ಪುಡಿ ಮಾಡಾಕತ್ತಿಲ್ಲ, ಅದನ್ನ ಆಮೇಲೆ ಮಾಡ್ತೀನಿ. ಒಂಚೂರು ತಗೊಂಬಿಡ್ತೀನಿ ರೀ, ಇಲ್ಲಾಂದ್ರೆ ಇದ್ರಾಗ ಸ್ವಲ್ಪ ಜಾಸ್ತಿ ಹುರಿದು ಒಂಚೂರು ಹಿಂಡಿ ಮಾಡ್ತೀನಿ, ಒಂಚೂರು ಸಪ್ಪನ್ ಪುಡಿ ಮಾಡ್ತೀನಿ ಪಲ್ಯಕ್ಕೆ. ಇವನ್ನ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಕೋತೀನಿ.
ಸ್ನೇಹಿತರೆ, ಇಲ್ಲಿ ನೋಡ್ರಿ ಅಂಗಡಿ ಕಡೆ ಇಲ್ಲಿ ಮಳೆಗಾಳಿ ಎದ್ದಾಗ ಸಿಕ್ಕಾಪಟ್ಟೆ ಮಳೆ ಅಂತೂ ಭಾಳ ಇತ್ತು. ಗಾಳಿ ಅಂತೂ ವಿಪರೀತ ಅಂದ್ರೆ ವಿಪರೀತ ಗಾಳಿ ನೋಡ್ತಿರ್ಬೋದು ನೀವು. ಇಂಥ ಪರಿ ಗಾಳಿ ಒಳಗೆ ಗಿರಾಕಿ ಅಂತೂ ಇನ್ನೂ ಜಾಸ್ತಿನೇ ಗಿರಾಕಿ. ಅದ್ರಾಗ ಈ ಕಡೆಗೆ ನೋಡ್ತಿರ್ಬೋದು ನೀವೆಲ್ಲ ತಗಡೆಲ್ಲ ಹಾರಾಕತ್ಯಾವು ಅಂಗಡಿವು. ಅವು ಜಾಸ್ತಿ ಭಾರ ಹಾಕಿಲ್ಲ ಅಂತ ಅನ್ಸ ಕಾಣಿಸ್ತೈತ್ರಿ. ಹಾಗಾಗಿ ತಗಡು ಹಾರಾಕತ್ಯಾವು. ಆ ಟೆನ್ಷನ್ ಒಳಗೆ ಅವ್ರಿದ್ರ ಈ ಪರಿ ಗಾಳಿ ಅಂಥದ್ರಾಗ ಗಿರಾಕಿ ಚಾ ಕೊಡು ಚಾ ಕೊಡು ಚಾ ಕೊಡು ಅಂತಾರೆ. ಒಂದು ಸ್ವಲ್ಪ ಒಂದು ಇದು ತಾಳ್ಮೆನ ಇಟ್ಕೊಳ್ಳಲ್ರಿ. ಏನಾದರೂ ಸ್ವಲ್ಪ ನಡುವೆ ಏನಾದರೂ ತೊಡಕು ತೊಂದರೆ ಏನಾರು ಆಗಿರ್ತವೆ, ಸರಿ ಮಾಡ್ಕೋತಾರೆ ಕೊಡ್ತಾರೆ ಅನ್ನಂಗಿಲ್ಲ. ಈ ಚಾ ಅವರು ರೊಕ್ಕ ಕೊಡ್ತಾರೆ, ಚಾ ಕೊಡ್ಬೇಕು ಅಷ್ಟೇ.
ಅವ್ರಿಗೇನು ದುಡ್ಡು ಕೊಡ್ತಾರೆ, ಚಾ ಕೊಡ್ಬೇಕು.
ಚಾ ಕೊಡು ಚಾ ಕೊಡು ಚಾ ಕೊಡು. ಈ ಕಡೆ ಅದನ್ನು ನೋಡ್ಕೋಬೇಕು, ಈ ಕಡೆ ಗಿರಾಕಿ ನೋಡಬೇಕು ಅಂತ ಒಂಚೂರು ಗೊತ್ತಾಗಲ್ಲ. ಆಮೇಲೆ ಅದರ ಅಂಥದ್ರಾಗ ಒಂದು ಖುಷಿ ಆಗುತ್ತಂದ್ರೆ ಅವ್ರು ಹೇಳೋದು ಬಂದು ಅಂತ ನೋಡ್ತಿರ್ಬೋದು ನೀವು ಹೆಂಗೆ ಗಾಳಿ ಐತೆ ಅಂತೇಳಿ. ಈ ಅಜ್ಜ ಅಂತೂ ಜೋರ ಮಾಡಾಕತ್ತಿದ್ನಂತ, ಕೊಡ್ತಿಲ್ಲ ಚಾನ ವಿಡಿಯೋ ಮಾಡ್ತೀಯ ಬರ್ರಿ ಅಂತೇಳಿ ಅಂಥವರೆಲ್ಲ ಸಿಗ್ತಾರೆ ನೋಡೋಕಿಲ್ಲಿ. ಅಬ್ಬಾ ಗಾಳಿ ಎಷ್ಟೈತೆ ಅಂತ ನೋಡ್ರಿ ಇಲ್ಲಿ. ಸ್ಟವ್ ಯಾವ ಪರಿ ಹಾರಾಕತ್ತೇವು. ಎರಡು ನಿಮಿಷದ ಬಿಸಿ ಆಗೋ ಚಾ ಹತ್ತು ನಿಮಿಷ ಆದ ಚಾ ಬಿಸಿ ಒಲ್ದಾಗೈತಿ, ಬಿಸಿ ಆಗೋಲ್ದಾಗೈತಿ. ಅಂಥದ್ರಾಗ ಬೂಸ್ಟ್ ಕೊಡು, ಕಾಫಿ ಕೊಡು, ಈಗ ಕೊಡು ಈಗ ಕೊಡು ಅನ್ನೋ ಗಿರಾಕಿ. ಅಷ್ಟೇ ತಲೆನೋವು ಅನ್ಸತೈತಿ, ಆದ್ರೆ ಅಷ್ಟೇ ಚಲೋ ವ್ಯಾಪಾರ ಆಕೈತಿ ಅಲ್ರಿ, ಅದು ಖುಷಿ ಆಕೈತಿ. ಇಂಥ ಟೈಮ್ನ್ಯಾಗ ಮನೆ ಸೇರೋರ್ನ ಚಾಕ್ ಬರ್ತಾರೆ ನಮ್ಮ ಕಡೆ ಮಂದಿ. ಅದು ಬರೀ ತಗಡು ಹಾರೋದಿಲ್ರಿ, ಮನೆ ಮೇಲೆ ಮನೆ ಬೀಳೋಲಕ ಚಾ ಕುಡಿಯೋದು ಮಾತ್ರ ಬಿಡಲ್ಲ ನಮ್ಮ ಕಡೆ ಜನ. ಅದೆಲ್ಲ ನೋಡಿದ್ರೆ ಖುಷಿ ಆಗತ್ತೆ. ಅದು ಹುಡುಕೊಂಡು ಬರ್ತಾರೆ ಅಂಗಡಿಗೆ.
ಆರು ಗಂಟೆಗೆ ಮಳೆಗಾಲ ಚೆಲ್ಲೋಗಿದ್ವಿ, ಈಗ ಮಳೆ ಬಂದು ನೋಡ್ರಿ, ಏಳುವರೆ ಆಗೈತಿ ಈಗ.
ಸ್ವಲ್ಪ ಇವ್ರು ಏನಾರು ಬಂದ್ ಮಾಡಿದ್ರು ಫೋನ್ ಹಚ್ಚಿ ಕರ್ಸ್ಕೊತಾರೆ ಇಲ್ಲಿ. ಅಷ್ಟು ಆ ಟೇಸ್ಟಿಗೆ ಇದು ಹೊಂದ್ಕೊಂಡ್ಬಿಟ್ಟಾರೆ ಅವರು.
ಈಗ ಸಣ್ಣಗೆ ಜೋರಿಲ್ರಿ, ದೊಡ್ಡ ದೊಡ್ಡ ಕಾಳುಗಳು ಸಣ್ಣಗೆ ಐತಿ.
ನೀ ಇಲ್ಲಂದ್ರೆ ಬೇರೆ ಕಡೆ ಚಾನ ಕುಡಿಯೋಕ್ಕಾಗಲ್ಲ ಮಗ, ಬರ್ತಿಲ್ಲ ಬರ್ತಿಲ್ಲ, ಯಾಕೆ ಬಂದ್ ಮಾಡಿ ಯಾಕೆ ಬಂದ್ ಮಾಡಿ ಅಂತ. ಸೀಸನ್ ಐತೋ ದುಡ್ಕೋರೋ ಹಂಗೆ ಹಿಂಗೆ ಅಂತಾರಂತ್ರಿ. ಅದ್ರಾಗ ಇಲ್ಲಿ ಗಾಳಿಗೆ ಕರೆಂಟ್ ತೆಗೆದ್ಬಿಟ್ರು. ಆ ಕಡೆ ಮನೆ ಕಡೆನೇ ಹೋಗಿತ್ತು, ಈಗ ಅಂಗಡಿ ಕಡೆನೇ ತೆಗೆದಾರ. ಆದ್ರೆ ಮನೆ ಕಡೆ ಬೇಗ ಕೊಟ್ಟಾರೆ, ಇಲ್ಲಿ ಕೊಟ್ಟಿಲ್ಲ. ಇರೋ ಒಂದು ಚಾರ್ಜಿಂಗ್ ಲೈಟ್ ಒಳಗೆ ನಮ್ಮ ಮ್ಯಾನೇಜ್ ಮಾಡೋದು ಭಾಳ ಕಷ್ಟ ಆಗ್ಬಿಡ್ತೈತಿ ಅದು ಒಬ್ರನ್ನ.
ರಗಡ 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 ಆಗ್ಬೋದು. ಚಾರ್ಜಿಂಗ್ ಲೈಟಿಗೆ ಹಾಕಿದ್ದಾರೆ
ಆದ್ರೆ ಏನು ಮಾಡೋಕ್ಕಾಗಲ್ಲ, ಮಾಡಿಕೊಂಡು ಹೋಗಬೇಕು ರೀ. ಆ ತಗಡು ಹಾ ಅಂದ್ರೆ ನಿನ್ನೆ ಮಳೆ ಆದಾಗ ಇನ್ನೊಂದು ಕಡೆದು ತಗಡು ಹಾರಿ ಹೋಗಿತ್ತು ರೀ, ಒಂದು ಬಿದ್ದೈತಿ. ಆದ್ರೆ ಇವತ್ತೂ ಸಿಗ್ ಪೂರ್ತಿ ಅಲ್ಲೇ ಅವು ಜಾಸ್ತಿ ಹಳೆ ಸೆಕೆಂಡ್ ಹ್ಯಾಂಡ್ ತಂದು ಹಾಕಿರೋದು ಅದು ತಗಡು. ಹಂಗಾಗಿ ಕೀಳಾಕತ್ತೀವ್ರಿ. ಅಲ್ಲೇ ಗ್ಯಾಪ್ ಬಿಟ್ಬಿಟ್ಟವು, ತೋರಿಸಿ ನಿಮಗೆ ಆಗಲೇ ಆ ಕ್ಲಿಪ್ಪಿಂಗ ನೋಡ್ತಿರ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಪೂರ್ತಿ ಓಪನ್ ಆಗ್ಬಿಟ್ಟೈತೆ ಅದು. ಈಗ ಯಾವಾಗ ಯಾರ ಮೇಲೆ ಬೀಳ್ತೈತೆ ಅಂತಲೂ ಗೊತ್ತಾಗಲ್ಲ. ಈಗ ಇದ್ರೊಳಗೆ ಇದೊಂದು ಟೆನ್ಷನ್ ಹೊಸದು, ಮತ್ತು ಅದನ್ನ ಸರಿ ಮಾಡಿಸ್ಬೇಕು. ಇಂಥದ್ರಾಗ ಚಾ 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 ಅನ್ನೋ ಜನ ಈ ಥರ ಇತ್ತು ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಲಾಗು ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತೀರಿ, ಇಲ್ಲಿವರೆಗೆ ನೋಡಿದ್ರೆ ಎಲ್ಲರೂ ಕಮೆಂಟ್ ಹಾಕ್ರಿ ಏನು ಅನ್ನಿಸ್ತು ಅಂತೇಳಿ. ಸಿಗ್ತೇನೆ ಮುಂದಿನ ಲಾಗಲ್ಲಿ. Thanks for watching. ನಮಸ್ಕಾರ.